ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಕಾರು ಸೀಜ್. ಸಣ್ಣ ನೀರಾವರಿ ಇಲಾಖೆ ಗುತ್ತಿಗೆದಾರರ ಹಣ ಪಾವತಿಸಲು ವಿಳಂಬ. ಬಡ್ಡಿ ಸಮೇತ ಬಾಕಿ ಬಿಲ್ ಪಾವತಿಸದಕ್ಕೆ ಬೆಳಗಾವಿ ಡಿಸಿ ಕಾರು ಸೀಜ್. ಬೆಂಗಳೂರು ಹೈಕೋರ್ಟ್ ಆದೇಶದ ಮೇರೆಗೆ ಡಿಸಿ ಸರ್ಕಾರಿ ಕಾರು ಸೀಜ್. ದೂದಗಂಗಾ ವೇದಗಂಗಾ ನದಿಗೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿ ಮಾಡಿದ್ದ ಗುತ್ತಿಗೆದಾರ. ತುಮೂರರಲ್ಲಿ ಮೂವತ್ತು ನಾಲ್ಕು ಲಕ್ಷ ವೆಚ್ಚ ಮಾಡಿ ಕಾಮಗಾರಿ ಪೂರ್ಣಗೊಳಿಸಿದ್ದ ಗುತ್ತಿಗೆದಾರ. ಹಣ ಪಾವತಿಸಲು ಸಣ್ಣ ನೀರಾವರಿ ಇಲಾಖೆ ವಿಳಂಬ ಮಾಡಿದಕ್ಕೆ ಕಾಂಟ್ರಾಕ್ಟರ್ ಕೋರ್ಟ್ ಮೊರೆ. ಬೆಳಗಾವಿ ಗುತ್ತಿಗೆದಾರ ನಾರಾಯಣ ಕಾಮತ್ ಎಂಬುವವರಿಂದ ಕೋರ್ಟ್ ಮೊರೆ. ರಾಜ್ಯ ಸರ್ಕಾರ ಪಾರ್ಟಿ ಮಾಡಿ ನ್ಯಾಯಾಲಯಕ್ಕೆ ಹೋಗಿದ್ದ ನಾರಾಯಣ ಕಾಮತ್ ಬಾಕಿ ಬಿಲ್ ನೀಡುವಂತೆ ಬೆಳಗಾವಿ ಜಿಲ್ಲಾ ನ್ಯಾಯಾಲಯ ಜಿಲ್ಲಾಡಳಿತಕ್ಕೆ ಆದೇಶ. ಜಿಲ್ಲಾ ನ್ಯಾಯಾಲಯ ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿದ್ದ ಬೆಳಗಾವಿ ಜಿಲ್ಲಾಡಳಿತ.
ಬೈಟ್ ಸರ್, ಒಂದು ಬೈಟ್ ಕೊಡಂತ್ರಿ ಒಂದು ಸರ್.
ಬೆಳಗಾವಿ ಜಿಲ್ಲಾ ನ್ಯಾಯಾಲಯದ ಆದೇಶ ಎತ್ತಿ ಹಿಡಿದ ಬೆಂಗಳೂರು ಹೈಕೋರ್ಟ್. ಹೈಕೋರ್ಟ್ ಆದೇಶವಾದರೂ ಬಾಕಿ ಬಿಲ್ ಕೊಡದಿದ್ದಕ್ಕೆ ಡಿಸಿ ಕಾರು ಸೀಜ್. ವಕೀಲ ಓಂಪ್ರಕಾಶ ಜೋಶಿ ಸಮ್ಮುಖದಲ್ಲಿ ಡಿಸಿ ಕಾರು ಸೀಜ್ ಮಾಡಿ ಕೋರ್ಟ್ಗೆ ಹಾಜರು. ನಾರಾಯಣ ಕಾಮತ್ ಮರಣ ಹೊಂದಿದ್ದಕ್ಕೆ ಆತನ ಪುತ್ರ ಗಣೇಶಗೆ ಬಡ್ಡಿ ಸಮೇತ ಪರಿಹಾರ ನೀಡುವಂತೆ ಆದೇಶ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಕರಿ ಇವತ್ತು ಡಿ ಸಿ ಆಫೀಸ್ನಲ್ಲಿ ಡಿ ಸಿ ಆಫೀಸ್ನಲ್ಲಿ ಮೀಟಿಂಗ್ ಆಯ್ತು. ಲರ್ನೆಡ್ ಡಿ ಸಿ ಕೇಳಿದ್ರು ನನಗೆ, ನಮ್ಮ ಕಾರ್ ರಿಲೀಸಕ್ಕೆ ಏನ್ ಮಾಡ್ತೀರಾ ತಾವು ಅಂತ ಕೇಳಿದರು. ನಾ ಹೇಳಿದೆ, ನಾನು ಹೇಳಿದೆ ಅವರಿಗೆ, ತಾವು ಆನರೇಬಲ್ ಹೈಕೋರ್ಟ್ ಅನ್ನ ಆದೇಶದಂತೆ ಐವತ್ತರಷ್ಟ ಬಡ್ಡಿ ಮತ್ತು ಅಸಲ್ ಎರಡು ಕೂಡಿಸಿ ತುಂಬಿದ್ರೆ ನಂದು ಏನು ಆ, ಏನು ಅಭ್ಯಂತರ ಇಲ್ಲ. ಅದಕ್ಕೆ ಒಬ್ರು ಒಪ್ಕೊಂಡ್ರು. ಈಗ ಇಮಿಡಿಯೇಟ್ಲಿ ಎಲ್ಲ ಅಮೌಂಟ್ ಈಗ ರಿಲೀಸ್ ಮಾಡಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಹೆಡ್ಗೆ ಬಂದಿದೆ. ಮಂಡೆಗೆ ಅವರು ಜಮಾ ಮಾಡ್ತಾರೆ. ಮಂಡೆಗೆ ಆನರೇಬಲ್ ಉಚ್ಚ ಅಂದ್ರೆ ಹೈಕೋರ್ಟ್ ನಲ್ಲಿ ಜಮಾ ಮಾಡ್ತಾರೆ. ಉಚ್ಚ ನ್ಯಾಯಾಲಯದಲ್ಲಿ ಜಮಾ ಮಾಡಿದ ತಕ್ಷಣ ನಮ್ಗೆ ಇಲ್ಲೇ ರಿಲೀಸ್ ಆಗ್ಬೋದು.
ಸರ್, ಈಗ ಏನು ಏನು ಕಾರಣ ಹೇಳಿದ್ರು ಸರ್ ಈಗ?
ಹಾ.
ಆದ್ರೆ ಯಾಕೆ ಇಷ್ಟು ಇಷ್ಟು ವರ್ಷದಿಂದ ತಾವು ನ್ಯಾಯಾಲಯದ ವಾದ ಮಾಡಿದ್ರಿ, ಆ, ಏನು ಪ್ರಕರಣ ಏನಂತ?
ಹಾ. ಪ್ರಕರಣ ಅಂದ್ರೆ ನಮ್ಮ ಪರಿಷ್ಕಾರ ಆದ ನಾರಾಯಣ್ ಗಣೇಶ್ ಕಾಮತ್ ಅವರು ಈಗ ಇಲ್ಲ, ಮೃತ ಆಗಿದ್ದಾರೆ.
ಕೊಡ್ಬೇಕು ಸರ್.
ಅವ್ರಿದ್ದವರು ಒಂದು ಕಾಮಗಿರಿ ಮಾಡಿದ್ರು ದೂದ್ಗಂಗಾ ರಿವರ್, ಅದರಿಗೆ ತಡ ಆಗಿದ್ದಕ್ಕೆ ಅವ್ರದ್ದು ನುಕ್ಸಾನ್ ಆಗಿದ್ದನ್ನ ನುಕ್ಸಾನ್ ಪರಿಹಾರ ಕೇಳಿ ದಾವೆ ಹಾಕಿದ್ದಿತ್ತು. ಆ ದಾವೆ ನಿಕಾಲಾಗಿ ನಮ್ಮಂಗ ರೊಕ್ಕ ತುಂಬಬೇಕಂತ ಆದೇಶ ಕೂಡ ಆಗಿತ್ತು. ಆದ್ರೆ ಗೌರ್ಮೆಂಟ್ ಅಂದ್ರೆ ಏನಾಗ್ತದೆ, ನಾವ್ ಯಾಕೆ ತುಂಬೋಣ, ಮೊದ್ಲ ತಕರಾರು ಮಾಡ್ಬಿಡೋಣ ಅಂತ ಹೇಳಿ ಅಪೀಲ್ ಮಾಡ್ಕೋತ ಹೋಗಿದ್ರು. ಹಿಂಗಾಗಿ ಮೂವತ್ತು ವರ್ಷ ತಡ ಆಯ್ತು. ಈಗ ಯಾವ ಹೋದ್ ವರ್ಷ ಇವರು ಮತ್ತೊಮ್ಮೆ ಆ, ಇದು ಮಾಡಿದಾರ ಅವರು,
ಎಷ್ಟು ಕೊಡ್ಬೇಕು ಸರ್ ಈಗ?
ಏನಂತ
ಒಂದು ಕೋಟಿ.
ಟೂ ತೌಸಂಡ್ ಟ್ವೆಂಟಿ ಫೋರ್ ಜುಲೈಗೆ ಮೂವತ್ತೈದು ಲಕ್ಷದ ನಲ್ವತ್ನಾಲ್ಕು ಸಾವಿರದ ಚಿಲ್ಲರ ಮತ್ತು ಅದರ ಮ್ಯಾಗ ಒಂದು ಕೋಟಿ ರೂಪಾಯಿ ಅಷ್ಟೇ ಬಡ್ಡಿ ಎಲ್ಲ ಕೂಡಿ ಒಂದು ಕೋಟಿ ಮೂವತ್ತೊಂದು ಲಕ್ಷ ಅವಾಗಿತ್ತು.
ನಿತಿರೋಕೊಂಡು ನೋಡ್ಕೊಂತಾರೆ.
ಈಗ ಒಂದು ಕೋಟಿ ಮೂವತ್ನಾಲ್ಕು ಲಕ್ಷದ ಮೇಲೆ ಎಲ್ಲ ಮೊತ್ತ ಆಗಿದೆ ಅದು. ಅದಕ್ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಉಚ್ಚ ನ್ಯಾಯಾಲಯದವರು ನಿಮ್ದು ಏನ್ ಅಪೀಲ್ಗೆ ತಗೊಂಡು ವಿಚಾರಣೆ ಮಾಡೋದಿದ್ರೆ ಮತ್ತೆ ನಿಮ್ಗೆ ಏನಾದ್ರು ಬೇಕಾಗಿದ್ರೆ ಮೊದಲು ಐವತ್ತರಷ್ಟು ಅಮೌಂಟ್ ಜಮಾ ಮಾಡಿ ತೋರಿಸಿ, ಆಮೇಲೆ ಮುಂದೆ ನಾವು ನೋಡೋಣ ಅಪೀಲ್ ಬಗ್ಗೆ ಅಂತ ಕೇಳಿದ್ದಾರೆ.
ಎಷ್ಟು ಕೊಡ್ಬೇಕು ಸರ್ ಈಗ? ಒಂದು ಕೋಟಿ.
ಈಗ ಅವರು ಅಮೌಂಟ್ ಡಿಪಾಸಿಟ್ ಮಾಡೋ ಬಗ್ಗೆ ಈಗ ಜಸ್ಟ್ ಸುದ್ದಿ ಬಂದಿದೆ.
ನಿತಿರೋಕೊಂಡು ನೋಡ್ಕೊಂತಾರೆ.
ಇವತ್ತು ಅವರು ಅಮೌಂಟ್ ರಿಲೀಸ್ ಮಾಡ್ಯಾರ ಗವರ್ಮೆಂಟ್. ನಾಳೆ ಸೋಮವಾರಗೆ ಅವರು ಅಮೌಂಟ್ ತುಂಬ್ತೀವಿ ಅಂತಂದಾರೆ. ಸೋಮವಾರ ತುಂಬಿದ್ರೆ ನಮ್ದು ಏನು ವೆಹಿಕಲ್ ರಿಲೀಸ್ಗೆ ನಮ್ದು ಏನು ಅಭ್ಯಂತರ ಇಲ್ಲ. ಯಾಕಂದ್ರೆ ಆದೇಶ ಹೈಕೋರ್ಟ್ ಆದೇಶನ ಪಾಲನೆ ಮಾಡಿದಾಗ ನಮ್ದು ಹೇಳುವ ಏನು ಉಳಿಯುವುದಿಲ್ಲ.
ಸರ್, ಮುಂದೆ ಪ್ರಕರಣ ಯಾವ ರೀತಿ ಏನು?
ಈ ನೂರಕ್ಕೆ ನೂರು ಅದು ನಮ್ಮ ಪಕ್ಷಕಾರ ಪರವಾಗಿನೇ ಆಗುತ್ತೆ. ಯಾಕಂದ್ರೆ ಅವರೇ ಡಿಪಾರ್ಟ್ಮೆಂಟ್ದವರೇನೆ ಅದರಲ್ಲಿ ಬರ್ದಿದ್ದು ಕಾಗದ ಪತ್ರ ಇವೆ, ಅದರಲ್ಲಿ ಅವರು ಬರೆದಿದ್ದಾರೆ ಅವಾಗನೇ ಈ ಕಾಂಟ್ರಾಕ್ಟರ್ದು ಏನು ತಪ್ಪಿಲ್ಲ, ತಡ ಆಗ್ಲಿಕ್ಕೆ ನಮ್ ಡಿಪಾರ್ಟ್ಮೆಂಟ್ ಅನ್ನ ಹೊಣೆಗಾರದಾರ, ನಾವು ನಮ್ ಡಿಪಾರ್ಟ್ಮೆಂಟ್ ಅವರು ಸಿಮೆಂಟ್ ಕೊಟ್ಟಿಲ್ಲ, ನಮ್ ಡಿಪಾರ್ಟ್ಮೆಂಟ್ ಅವರು ರೊಕ್ಕನ ತುಂಬಿಲ್ಲ, ಕಾರಣ ನಮ್ ಕಡೆ ತಪ್ಪಿದೆ ಅವ್ರ ಕಡೆ ತಪ್ಪಿಲ್ಲ ಅಂತ ಬರ್ದಿದ್ದ ಕಾಗದ ಮೇಲಿಂದನೇ ಆನರೇಬಲ್ ಹೈಕೋರ್ಟ್ ಈ ಕೋರ್ಟ್ನಾಗ್ಲಿ ಹೈಕೋರ್ಟ್ನಾಗ್ಲಿ ಪ್ರತಿ ಸರ್ತಿ ನಮ್ಮಂಗೆ ನಿಕಾಲ್ ಮಾಡಿ ಅದಕ್ಕೆ ಇದು ಕೂಡ ನಮ್ಮಂಗನೇ ಆಗುತ್ತೆ.
ನಿತಿರೋಕೊಂಡು ನೋಡ್ಕೊಂತಾರೆ. ನಿತಿರೋಕೊಂಡು ನೋಡ್ಕೊಂತಾರೆ.
ಅಪೀಲ್ ಡಿಸ್ಮಿಸ್ ಆಗ್ತದಂತ ಗ್ಯಾರಂಟಿ ಇದೆ. Welcome.